ವಿದೇಶದಲ್ಲಿ ಭಾರೀ ದಂಡ ಪಾವತಿಸಿದ ಖ್ಯಾತ youtuber ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ವೀಕ್ಷಕರೇ. ಫ್ಲೈಯಿಂಗ್ ಪಾಸ್ಪೋರ್ಟ್ ಹೆಸರಿನ YouTube ಚಾನೆಲ್ನ ಆಶಾ ಕಿರಣ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರು ಡಾಕ್ಟರ್ ಬ್ರೋ ತರನೇ ದೇಶ ವಿದೇಶಗಳ ಪ್ರವಾಸ ವಿಡಿಯೋ ಮಾಡಿ YouTube ಚಾನೆಲ್ನಲ್ಲಿ ಅಪ್ಲೋಡ್ ಮಾಡುತ್ತಾರೆ. ವಿಡಿಯೋ ಜೊತೆಯಲ್ಲಿ ತಾವು ಭೇಟಿ ನೀಡಿರುವ ಸ್ಥಳದ ಪರಿಚಯವನ್ನು ಮಾಡಿಕೊಡುತ್ತಾರೆ. ತಾವು ಭೇಟಿ ನೀಡುವ ಪ್ರತಿ ದೇಶದಲ್ಲಿ ನಮ್ಮ ಹೆಮ್ಮೆಯ ಕನ್ನಡದ ಬಾವುಟ ಹಾರಿಸುವ ಮೂಲಕ ಕನ್ನಡದ ಅಭಿಮಾನವನ್ನು ಮೆರೆಯುತ್ತಾರೆ. ಆಶಾ ಮತ್ತು ಕಿರಣ್ ಆಗಸ್ಟ್ ಮೊದಲ ವಾರ ಐಸ್ಲ್ಯಾಂಡ್ಗೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಐಸ್ಲ್ಯಾಂಡ್ನಲ್ಲಿ ಬಾಡಿಗೆ ಕಾರು ಪಡೆದುಕೊಂಡು ಕಿರಣ್ ಕಾರು ಓಡಿಸುತ್ತಿದ್ದರು. ನಿಗದಿತ ಮಿತಿಗಿಂತ ವೇಗವಾಗಿ ವಾಹನ ಚಲಾಯಿಸಿದ್ದರಿಂದ ಪೊಲೀಸರು ಕಾರ್ ನಿಲ್ಲಿಸಿದ್ದಾರೆ. ಐಸ್ಲ್ಯಾಂಡ್ನಲ್ಲಿ ಗರಿಷ್ಠ 90 ಕಿಲೋಮೀಟರ್ ವೇಗದಲ್ಲಿ ಮಾತ್ರ ವಾಹನ ಚಲಾಯಿಸಬೇಕು. ಆದರೆ ಕಿರಣ್ ಗಂಟೆಗೆ 105ರಿಂದ 110 ಕಿಲೋಮೀಟರ್ ವೇಗದಲ್ಲಿ ಕಾರು ಚಾಲನೆ ಮಾಡಿದ್ದಾರೆ. ಈ ನಿಯಮ ಉಲ್ಲಂಘನೆ ಹಿನ್ನೆಲೆಯಲ್ಲಿ 58,000 ರೂಪಾಯಿ ದಂಡ ಪಾವತಿಸಿ ಅಲ್ಲಿನ ಪೊಲೀಸರ ಬಳಿ ಕ್ಷಮೆಯಾಚಿಸಿದ್ದಾರೆ ಹಾಗೂ ಅಲ್ಲಿನ ಕಾನೂನಿಗೆ ಗೌರವವನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಆಶಾ ಮಾತನಾಡುತ್ತಾ, ನಾನೇನು 10,000 ರೂಪಾಯಿ ಇರಬೇಕು ಅಂದ್ಕೊಂಡಿದ್ದೆ, ಇಷ್ಟು ದೊಡ್ಡ ಮೊತ್ತ ದಂಡ ಅಂತ ಗೊತ್ತಿರಲಿಲ್ಲ. ಈ ಜಾಗದಲ್ಲಿಯೂ ಪೊಲೀಸರು ಇರುತ್ತಾರೆ ಎಂದು ನಾನು ಊಹೆ ಕೂಡ ಮಾಡಿರಲಿಲ್ಲ ಎಂದು ಆಶಾ ಹೇಳಿದ್ದಾರೆ. ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ದು ನಿಜ, ಹಾಗಾಗಿ ದಂಡ ಪಾವತಿಸಿದ್ದೇವೆ ಎಂದು ಕಿರಣ್ ಹೇಳಿದ್ದಾರೆ. ನಂತರ ಮುಂದುವರೆದು ತಾವು ಭೇಟಿ ನೀಡಿದ ಸುಂದರ ಸ್ಥಳದ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಇಬ್ಬರು ದಂಪತಿಗಳು ಅದ್ಭುತವಾದ ವಿಡಿಯೋಗಳನ್ನು ಮಾಡುತ್ತಿರುತ್ತಾರೆ. ನೀವೇನಾದರೂ ಇನ್ನೂ ಈ ಇಬ್ಬರ YouTube ಚಾನಲ್ ವಿಡಿಯೋಗಳನ್ನು ನೋಡಿಲ್ಲ ಎಂದರೆ ಒಂದು ಬಾರಿ ನೋಡಿ. ಖಂಡಿತವಾಗಿಯೂ ನಿಮಗೆ ಇವರು ಮಾಡುವ ವಿಡಿಯೋ ಇಷ್ಟ ಆಗೇ ಆಗುತ್ತದೆ.